ಆಮೇಲೆ ತಿರ್ಗಾ ಸರಿ ಆಯ್ತು, ಅವನು ಬಾಯೆಲ್ಲ ತೊಳ್ಕೊಂಡ.
ಹ್ಞೂ ಏನ್ರ ತೊಳ್ಕೊಂಡ ಬೇರೆ ಸಂದಿಲಿ?
ಹೆಂಗ್ ಬೇಲಿ ಸಂದಿಲಿ
ಏನ್ರಲ್ಲಿ ತೊಳ್ಕೊಂಡ ಬಾಯಿ?
ಏ ನೀರ್ ಇತ್ತಲ್ಲ ವಾಟರ್ can ಅಲ್ಲಿ,
ತೊಳ್ ಹೌದಾ?
ಇನ್ನೇನ್ ಕೆಳಗಡೆ ತೊಳ್ಕೊಳಕ್ ಹೋಗ್ತಾರ, ಹುಚ್ಚ ಹೋಯ್ಕೊಂಡ್ ತೊಳ್ಕೊಂತಾರ. ಏ ಎಂತ ಗೂಳ ಮುಂಡೆ ಹೇಳಿ ನೀನು.
ಹ್ಞೂ ಆಮೇಲೆ
ಕೇಳ್ಬೇಕು, ಹೇಳ್ಬೇಕಾದ್ರೆ ಇಂಟ್ರೆಸ್ಟ್ ಇದ್ದಂಗ ನನಗೆ ಡಿಸ್ಟರ್ಬ್ ಮಾಡ್ಬಿಟ್ರೆ ಮೈ ದಗದಾಗ ಹತ್ತುತ್ತೆ.
ಹ್ಞೂ ಹೇಳು.
ಆಮೇಲೆ ಸರಿ ಆಯ್ತಂತ ಬಾಯೆಲ್ಲ ತೊಳ್ಕೊಂಡ. ಆಮೇಲೆ ಕಿಸ್ ಮಾಡ್ದ ಮಾಡ್ದ ಅಂದ್ರೆ ಹೆಂಗೆ ಟೆಂಪ್ಟ್ ಆಗ್ಬಿಡ್ಬೇಕು.
ಹ್ಞೂ
ತುಟಿ ಎಲ್ಲ ಕಚ್ಚಿ ಎದೆ ಎಲ್ಲ ಇಸ್ಕಿ ಸರಿಯಾಗಿ ಕಿಸ್ ಮಾಡ್ತಿದ್ದ.
ಹ್ಞೂ
ನಾನೆಪ್ಪ ಬಿಡೋ ನನಗ್ ಸಾಸ್ ಅಂತ ಪ್ಲೀಸ್ ಬಿಟ್ಕೋ, ನಂಗೆ ಆತ ಎಲ್ಲ ಟೆಂಪ್ಟ್ ಆಗದೆ. ಆ ಮುಚ್ಕೊಂಡಿರ ಮುಚ್ಕೊಂಡ್ ಕುಡ್ದ್ಬಿಟ್ಟಿದ್ನಲ್ಲ, ನನ್ ಮಾತ್ ಕೇಳಲ್ಲ ಅವ್ನ್ ಕುಡ್ದ್ರೆ.
ಹ್ಞೂ
ಹಾಕೊಂಡ್ ತುಟಿ ಏನ್ ಕಚ್ಚುತ್ತಾನೆ, ಎದೆ ಹಾಕಿ ಇಂತಾನೆ, ಅಲ್ಲೇ ಟಾಪ್ ಎತ್ತಾನೆ ನನಗೆ.
ಹ್ಞೂ
ಅವನು ತುಂಬಾ ಡೀಸೆಂಟ್, ಹಂಗೆಲ್ಲ ರೋಡಲ್ಲೆಲ್ಲ ಆತರ ಮಾಡಲ್ಲ ಯಾವತ್ತೂನು. ಡ್ರಿಂಕ್ಸ್ ಮಾಡಿದ್ರೆ ಮಾಡ್ತಾನೆ.
ಹ್ಞೂ
ಆಮೇಲೆ ಟಾಪ್ ಎಲ್ಲ ಎತ್ತುತ್ತಾನೆ.
ಹ್ಞೂ
ಥೂ ಎಂತ ಬೇವರ್ಸಿ ನನ್ ಮಗ ನೀನು, ಬಿಡೋ ಬಿಡೋ ಅಂತ ನಾನ್ ಅಂತ ಇದ್ನ ಅಂತಾನೆ.
ಏ
ಚೆನ್ನಾಗ್ ಮೂಡು ಬಂದ್ಬಿಟ್ಟೈತೆ ಅವನಿಗೆ ಅಂತ ಕಿಸ್ ಮಾಡಿ ಅಂತಾನೆ ನನಗೆ. ಅವನಂಗ ಅನ್ನೋದ್ಕು ಆಮೇಲೆ ಹಿಂದೆ ಹಿಂದೆ ಕೂತ್ಕೊಂಡ ನಾನು, ಒಂದ್ ಕೈಯಲ್ಲಿ ಗಾಡಿ ಓಡಿಸ್ತಾನೆ, ಒಂದ್ ಕೈಯಲ್ಲಿ ಎದೆ ಹಾಕಿ ಸಿಗ್ತಾವನೆ, ಬಿಡ್ತಾ ಇಲ್ಲ, ಬಿಡ್ತಾನೆ ಇಲ್ಲ ಕಣೆ ಗೌತಮಿ, ಎಷ್ಟ್ ಹೇಳಿದ್ರು ಬಿಡ್ತಾ ಇಲ್ಲ.
ಹ್ಞೂ
ಅವನಿಗೆ ಫುಲ್ ಕಂಟ್ರೋಲ್ ಸಿಗ್ ಅವನ್ದು ಅವತ್ ಸಖತ್ ಊಟ ಸಖತ್ ದಪ್ಪ ಆಗ್ಬಿಟ್ಟೈತೆ.
ಹ್ಞೂ
ಆಮೇಲೆ ಏನ್ ಮಾಡ್ದೆ, ಆಮೇಲೆ ತಡಿ ರೀಸಸ್ಗೆ ಹೋಗ್ಬೇಕಂತ ನಿಂತ್ಕೊಳಲ್ಲ.
ಹ್ಞೂ ಹ್ಞೂ
ಅಲ್ಲಿ ಬೇಲಿ ಸಂಧಿ ಹತ್ತತ್ರ ನಿಲ್ಸ ಬಾರೆ ಇಲ್ಲಿ ಅಂತ ಕರ್ ರೀಸಸ್ಗೆ ಹೋಗಕ್ಕಲ್ಲ ಅವನು, ಸುಮ್ನೆ ಕರ್ನಾ ನಿನ್ ಕೈ ಹಿಂಗ್ ಹಿಡ್ಕೊಳೆ ಹಿಡ್ಕೊಳೆ ಅಂದ.
ಹ್ಞೂ
ನೋಡಿದ್ರೆ ಸರಿಯಾಗಿ ಮೂಡ್ ಬಂದ್ಬಿಟ್ಟೈತೆ ಅವನ್ಗೆ. ಜಾಸ್ತಿ ದಿನ ಆಯ್ತು ನನಗ್ ಗೊತ್ತಿಲ್ಲ, ನಾನ್ ಮಾಡ್ಬೇಕಪ್ಪ ಅಂತ.
ಹ್ಞೂ
ಒಂದ್ ಅವತ್ ಮಳೆ ಹುಯ್ದ್ಬಿಟ್ಟದೆ,
ಹ್ಞೂ
ಮಳೆ ಸಕ್ಕದಾಗ್ ಹುಯ್ದ್ಬಿಟ್ಟದೆ, ಹುಲ್ಲೆಲ್ಲ ನೆಂದೋಗ್ಬಿಟ್ಟದೆ. ಆಮೇಲೆ ರೀಸಸ್ ಮಾಡ, ಆಮೇಲೆ ನಾನ್ ಹಿಂಗ್ ಕೂತ್ಕೊಳ ಕೂತ್ಕೊಳ ನನ್ ಬಾಯಿಗೆ ಇಕ್ಕೇ ಬಿಡದ.
ಹ್ಞೂ ಆಮೇಲೆ
ಹ್ಞೂ ಗಂಟ್ಲು ಇಟ್ಟವನೆ, ನಾನ್ ತಿಳ್ಬಿಟ್ಟೆ ನೋಡು. ಥೂ ಎಂತ ಮೇವನ್ಸಿ ನಾನು, ಆಯ್ತು ಬಿಡು. ಆಮೇಲೆ ಗಂಟ್ಲು ಇಕ್ಕೋದೆಲ್ಲ ನಲ್ಲಿ ತಲೆ ಎಲ್ಲ ಹಿಂಗ್ ಹಿಂಗ್ ಅಂತ ಒಂದ್ ಕಡೆ ಹಿಂದಗಡೆಯಿಂದ ಈ ತರದ ಕೂದ್ಲೆಲ್ಲ ಹಿಂಗ್ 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 ಒಂಥರ ಮಾಡ್ತಾರಲ್ಲ, ಹಂಗ್ ಮಾಡ್ತಾವನೆ ಎರಡ್ ಕೈ ಹಾಕಂಗ್ ಕೂದ್ಲು. ನಾನ್ ಸಂತು ಸುಮ್ನೆ ಇರ ಸಂತು, ಯಾಕೋ ಹಿಂಗ್ ಆಡ್ತೀಯ, ನನಗ್ ಗೊತ್ತಿಲ್ಲ, ನನಗ್ ಮುಚ್ಕೊಂಡ್ ಬಾ ಅಂತ ಎಳ್ಕೊಂಡ್ ಹೋದ್ನ ಕೈಯ. ಅದು ಎರಡ್ ಬೇಲಿ ಮಧ್ಯದಲ್ಲಿ ಒಂದ್ ಸ್ವಲ್ಪ ಜಾಗ. ಆಮೇಲೆ ಏನ್ ಮಾಡ್ದೆ, ಬ ಮನಿಕ ಮನಿಕ ನಾನು ಇರೋ ಮನಿಕೊಂತೀನಿ ಅಂತ ಕೇಳ್ತಾವ್ನೆ.
ಮನಿ ಕಣಕ್ಕೂ ಬಿಟ್ಟ ಇಲ್ಲ. ಆಮೇಲೆ ಬಿಚ್ಚು ಬಿಚ್ಚು ಅಂದ, ನಾನ್ ಬಿಚ್ಚಲಿಲ್ಲ, ಅವನೇ ಬಿಚ್ಬಿಟ್ಟ ಹೋಗತ್ತ ಡ್ರೆಸ್ನ.
ಹ್ಮ್.
ಇದಿತ್ತಲ್ಲ ಏನದು ಕಟ್ಟಿರ್ತೀವಲ್ಲ, ಐದೇ ನಿಮಿಷಕ್ಕೆ ಹಿಂಗ್ ಎಳ್ದಾಕ್ಬಿಟ್ಟ.
ಹ್ಮ್.
ನಾನ್ ಅಯ್ಯೋ ಕಿತ್ ಕಿತ್ ಹಾಕಿ ಏನೋ ಒಂದ್ ಮಾಡ್ತೇಕಣೋ ಸಂತು ನೀನು ಅಂತ ನಾನು ಆಮೇಲೆ ಎಳ್ದೇ ಬಿಟ್ಟ. ಆಮೇಲೆ ಮೇಲ್ಗಡೆಗ್ ಬಂದ್ಬಿಟ್ಟ ಅವನೇ, ನನ್ ಮನೆ ಕೆಳಗಡೆ ಕುಡಿದ್ಬಿಟ್ಟ ಚೆನ್ನಾಗಿ ಈ ಕಡೆ ಈ ಕಡೆ ಹೋಗ್ತಾನೆ. ನಾನೇ ಸ್ವಲ್ಪ ಡೌನಿಗೆ ಹೋದ್ರೆ ತಾನೆ, ಹತ್ತತ್ರ ಎಲ್ಲಿ ಬಂದವನೆ, ಹೊಟ್ಟೆಯಿಂದ ಹೊಟ್ಟೆ ಹತ್ರಕ್ ಬಂದವನೆ. ಈ ಕಡೆ ಇರ್ತಾಳೆ ಅಂತ ಸಾಮಾನ್ ನೋಡಿದ್ರೆ ಮೇಲೆ ಐತೆ. ಆಮೇಲೆ ಸಂತು ಕೆಳಗಡೆಗೆ ಹೋಗಿ ಏನ್ ಕೆಳಗಡಿಕೆ ಏನ್ ಕೆಳಗಡಿಕೆ ಅಂತಾನೆ. ಆಮೇಲೆ ನನ್ನ ನಾನ್ ಅರ್ಧಂಬರ್ಧ ಮಾತ್ರ ಹಿಂಗ್ ಫುಲ್ ಮಲ್ಗಿಲ್ಲ, ಏನೇ ಬೇಲಿ ಐತೆ ಅಂತ ಫುಲ್ಲು ಮಲ್ಗಿಲ್ಲ, ಆಗ ತೆಳ್ಳೆ ಬಿಟ್ನಲ್ಲೇ.
ಹ್ಮ್. ಹ್ಮ್. ಹ್ಮ್.
ಅಯ್ಯೋ ಬೇವರ್ಸಿ ನನ್ನ ಮಗ ಏನ್ ಈ ತರ ಮಾಡ್ತಾವನ. ಆಮೇಲೆ ತಿರ್ಗಾಡ್ಕೊಂಡು ಹಂಗು ಹಿಂಗು ಫುಲ್ಲು ಒಳಗಡೆ ಹೋಗ್ಲಿಲ್ಲ ಅವತ್ತು.
ಹ್ಮ್.
ಸುಮ್ನೆ ಹಂಗು ಇಟ್ಕೊಂಡೆ, ಅವ್ನ್ ಸರಿಯಾಗಿ ಮೂಡ್ ಬಂದಿತ್ತು. ಎರಡ್ ಸತಿ ಹಾಕಿ ಹಿಂಗ ಅಂದ.
ಹ್ಮ್.
ಅದು ಏನ್ ಗೊತ್ತಾ, ಪ್ಯಾಂಟ್ ಬಿಚ್ಬಿಟ್ಟ ಆ ಗಾಡಿ ಮೇಲೆ ಹಾಕ್ಬಿಟ್ಟ.
ಹ್ಮ್.
ಅವನಿಗೆ ನಿಜವಾಗ್ಲೂ ಇದು ಯಾವ್ದು ಗೊತ್ತೇ ಇಲ್ಲ ಕಣ ಅವನಿಗೆ. ಅವ್ನ್ ಹೇಳಿದ್ರೆ ನಂಬೋದೇ ಇಲ್ಲ ನನ್ನ ಹತ್ರ.
ಹ್ಮ್.
ಅವನಿಗೆ ಪ್ಯಾಂಟ್ ಬಿಚ್ಚಿ ಗಾಡಿ ಮೇಲೆ ಹಾಕವನೆ, ನನಗ್ ಗೊತ್ತಾಗಲ್ವಾ?
ಹ್ಮ್.
ಅಲೋ.
ಹಾ.
ಆಮೇಲೆ ತಿರ್ಗಾ ಮಾಡ್ದ.
ಹಾ.
ಆಮೇಲೆ ಔಟ್ ಔಟ್ ಆಗಿದ ತಕ್ಷಣ ಏನ್ ಅನ್ಸ್ತ, ಎದ್ದೇ ಬಿಟ್ಟ.
ಹಾ.
ಆಮೇಲೆ ಎದ್ಬಿಟ್ಟು ಯಾಕೆ ಔಟ್ ಆದ್ಮೇಲೆ ಸ್ವಲ್ಪ ನಿಶೆ ಇಳಿಸ್ತೇನಾ, ಆಮೇಲೆ ತಿರ್ಗಾ ಎದ್ಬಿಟ್ಟು ಬಾರಿ ಯಾಕೆ ಮುಳ್ಸಂದಿಗೆ ಹೋಗ್ತಿದ್ಯಾ ಬಾರಿಲಿ ಅಂತೇಳಿ ನಾನ್ ಬೇವರ್ಸಿ.
ಹಾ.
ಆಮೇಲೆ ಪ್ಯಾಂಟ್ ಪ್ಯಾಂಟ್ ಎಲ್ಲ ಬಿಚ್ಚಿದ್ನಲ್ಲ, ಎಲ್ಲಾ ವೈಟ್ ಪ್ಯಾಂಟ್ ಹಾಕೊಂಡಿದ್ದ, ಜೀನ್ಸ್ ಪ್ಯಾಂಟ್ ಎಲ್ಲಾ ಹಸಿರು ಹಸ್ರಿಗಾಗ್ಬಿಟ್ಟೈತಂತೆ.
ಹಾ.
ಆಮೇಲೆ ಎಲ್ಲಾ ಕೊಡ್ಕೊಂಡ ಇದು ಅದ್ರದ್ದು ಇದಿರ್ತೈತಲ್ಲ ಬೇಲಿ ಸಂದಿದ್ದು ಇದಿರ್ತವೆಲ್ಲ ಮುಳ್ ಮುಳ್ಳು, ಅವ್ನ್ ಅವನ ಅಂಡರ್ವೇರಿಗೆ ನನ್ ಬಟ್ಟೆಗೆ ಎಲ್ಲ ಆಗ್ಬಿಟ್ಟಿತ್ತು.
ಹಾ.
ನನಗೂ ಚುಚ್ಚುತ್ತತೆ ಅವನಿಗೂ ಚುಚ್ಚುತ್ತತೆ.
ಎಂತ ಬರ್ಗೆಟ್ಟಿರವೇ ಬೇರೆ ನೀನು ಬಿಟ್ಟಿಲ್ಲ.
ಆಮೇಲೆ ಬೇಲಿ ಸಂದಿ ನೀಲಗಿರಿ ತೋಪು ಇಂಥವ್ರಿಗೋಸ್ಕರ ಅಂತಾನೆ ಮಾಡೋರಲ್ಲ. ಅಲ್ಲ ಅದೇ ಹೇಳೋದು, ನೋಡು ಕುಡ್ದಿರೋ ಎಣ್ಣೆ ಏನ್ ಬೇಕಾದ್ರು ಮಾಡ್ಸುತ್ತೆ ಅನ್ನೋದು ಅದೇ.
ಹ್ಮ್.
ಕೊಡ್ಕೊಂಡ್ ನಾನ್ ಆಮೇಲೆ ನನ್ ಬಟ್ಟೆ ಎಲ್ಲಾ ಕೊಡುತ್ತಾನ ಹಿಂದಗಡೆ. ನನ್ ಮಗನೇ ಕೇಳಿದ್ಯ ಎಂತ ಬೇವರ್ಸಿ ಹೇಳಿ ನೀನು ಅಂದಿದ್ ಹಿಂದಗಡೆ ಎಲ್ಲ ಹಿಂಗ್ ಕೊಡ್ವಿ.
ಹ್ಮ್. ಹ್ಮ್.
ಅವ್ನ್ ಪ್ಯಾಂಟ್ ಹಾಕೊಂಡ್ ಹೋಗಿ ಆಮೇಲೆ ತಿರ್ಗಾ ಅಲ್ಲೆಲ್ಲ ಬಿ ಇದ್ ಹತ್ತತ್ರ ಎಲ್ಲಿ ಅಂತಪಳದ ಹತ್ರವರೆಗೂ ಬಿಟ್ಟು ಹೋದ.
ಹ್ಮ್.
ಫುಲ್ಲು ಇಳ್ದ್ಮೇಲೆ ಮನೆಗ್ ಹೋಗೋನೆ.
ಹ್ಮ್.
ಅವ್ರ ಆಂಟಿ ಪ್ಯಾಂಟ್ ಇಲ್ಲ ಇದಾಗ್ಬಿಟ್ಟು ಎಲ್ ಬಿದ್ದು ದೊಡ್ಡ ಬಂದಿರೋ ತರ ಆಗ್ಬಿಟ್ಟೈತೆ.
ಈ ಆ ಮಂಡಿ ಊರಿದ್ನಲ್ಲ, ಆ ಮಂಡಿಗೆಲ್ಲ ಕರೆಕ್ಟ್ ಕರೆಕ್ಟ್ ಆಗಿ ಹಸಿರು ಹಸ್ರುಗ್ ಆಗೈತಂತೆ ಇದು ಪ್ಯಾಂಟ್ ಎಲ್ಲ.
ಹ್ಞೂ ಹ್ಞೂ
ಅವನು ಬೆಳಗ್ಗೆ ಎದ್ದಿ ನೋಡ್ತಾನಂತೆ ಪ್ಯಾಂಟ್ ಹಾಕೊಳಕ್, ಅಲ್ಲಿವರೆಗೂ ಗೊತ್ತಿಲ್ಲ ಅವನಿಗೆ.
ಹ್ಞೂ
ಆಮೇಲೆ ನನಗ್ ಫೋನ್ ಮಾಡಿ ಕೇಳ್ತಾವನಂಗಂತ, ಅಲ್ಲ ಕಣೆ ಏನ್ ಏನೇನೈತೆ ಅಂತ ಕೇಳ್ದ.
ಹ್ಞೂ ಹ್ಞೂ
ಎಂತ ಕಿತ್ತೋಗಿಲ್ಲ ನನ್ ಮಗ, ಎಲ್ ಬೇಕೋ ಅಲ್ಲೇ ಕೆಡುತ್ತೀಯಲ್ಲ ಹಂಗೆ ಹಿಂಗೆ ಅಂತ ನಾನಂದೆ.
ಹ್ಞೂ.
ಹ್ಞೂ ಗೊತ್ತಾಗ್ಲಿಲ್ಲ ಕಣೆ, ಆ ಪ್ಯಾಂಟ್ ಎಲ್ಲ ಹೆಂಗ್ ಮಂಡಿ ಊರಿದ್ನ ಅಂತ ಕೇಳ. ಮಂಡಿ ಊರದ ತಿಕ ಮುಚ್ಚು ಯಾವ ಪ್ಯಾಂಟ್ ಬಿಚ್ಚಿಲ್ಲ ಅಂತಾನೆ.